ಹಲೋ ವಿದ್ಯಾರ್ಥಿ ವೀಕ್ಷಕರೇ, ತಮಗೆಲ್ಲರಿಗೂ Naaz ಕನ್ನಡಕ್ಕೆ ಸ್ವಾಗತ. ಇವತ್ತು ನಾವು ಅವ್ಯಯಗಳ ಬಗ್ಗೆ ಅಧ್ಯಯನ ಮಾಡೋಣ. ಇದು ನನ್ನ ಹೊಸ ಚಾನಲ್ ಇದೆ. ನಾನು ಈಗಾಗಲೇ ವಿಡಿಯೋಗಳನ್ನು ಹಾಕ್ತಾ ಇದ್ದೀನಿ. ತಮಗೆಲ್ಲರಿಗೂ ಸಹಾಯವಾಗುವಂತೆ ಪ್ರತಿಯೊಂದು ವ್ಯಾಕರಣ ಅಥವಾ ಪಾಠದ ಬಗ್ಗೆ ನಾನು ವಿಡಿಯೋಗಳನ್ನು ಹಾಕುತ್ತಾ ಇದ್ದೇನೆ. ತಾವೆಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮತ್ತು ಶೇರ್ ಮಾಡಿ ಸಪೋರ್ಟ್ ಮಾಡಬೇಕು. ಧನ್ಯವಾದಗಳು. ಅವ್ಯಯಗಳು 10ನೇ ತರಗತಿಯಲ್ಲಿ ಬಂದಿವೆ, ನೋಡಬೇಕು. ವಾಕ್ಯದಲ್ಲಿ ನಾಮಪದ ಹಾಗೂ ಕ್ರಿಯಾಪದಗಳಂತೆ ಒಂದು ಪದವನ್ನು ಲಿಂಗ, ವಚನ, ವಿಭಕ್ತಿಗಳ ರೂಪದಲ್ಲಿ ಪ್ರಯೋಗಿಸಿದರೂ ಸಹ ಅದು ಭೇದಗಳನ್ನು ಹೊಂದದೆ ಹಾಗೆಯೇ ಇದ್ದರೆ ಅಂತಹ ಪದವನ್ನು ಅವ್ಯಯಗಳು ಎನ್ನುವರು. ಇನ್ನೊಂದು ಸರಳ ವಾಕ್ಯದಲ್ಲಿ ಹೇಳುವುದಾದರೆ, ಒಂದು ವಾಕ್ಯದಲ್ಲಿ ನಾಮಪದನೂ ಇರುತ್ತೆ, ಕ್ರಿಯಾಪದನೂ ಇರುತ್ತೆ, ಅದಲ್ಲದೆ ಇನ್ನು ಕೆಲವು ಪದಗಳು ಬರುತ್ತವೆ, ವಿಶೇಷವಾದ ಪದಗಳು. ಆ ಪದಗಳನ್ನು ಯಾವ ಕಾರಣಕ್ಕೂ ಬದಲಾಗುವುದಿಲ್ಲ, ಬದಲು ಮಾಡುವುದಕ್ಕೆ ಬರುವುದಿಲ್ಲ. ಅಂತಹ ಪದಗಳನ್ನೇ ಅವ್ಯಯಗಳು ಅಂತ ಹೇಳಬಹುದು. ಉದಾಹರಣೆ ಸಹಿತ ನೋಡಿದರೆ ತಮಗೆ ಈಸಿಯಾಗಿ ಗೊತ್ತಾಗುತ್ತೆ. ನೋಡಿ, ಅವನು ವೇಗವಾಗಿ ಬಂದನು. ಅವನು ಅನ್ನೋದು ಪುಲ್ಲಿಂಗ, ಬಂದನು ಕ್ರಿಯಾಪದ, ವೇಗವಾಗಿ ಅನ್ನೋದು ಒಂದು ನಡುವಿನ ಶಬ್ದ. ನಾವು ಇಲ್ಲಿ ಗಮನ ಕೊಡಬೇಕು. ಅವಳು ವೇಗವಾಗಿ ಬಂದಳು, ಇಲ್ಲಿ ಸ್ತ್ರೀಲಿಂಗ. ಅದು ವೇಗವಾಗಿ ಬಂದಿತು, ನಪುಂಸಕ. ಅವು ವೇಗವಾಗಿ ಬಂದವು, ಬಹುವಚನ. ಇಲ್ಲಿ ಕಾಲ ಮತ್ತು ಲಿಂಗ ಹಾಗೆ ಕ್ರಿಯಾಪದಗಳು ಬದಲಾಗುತ್ತಾ ಹೋಗುತ್ತವೆ. ಆದರೆ ನಡುವಿನ ವೇಗವಾಗಿ ಅನ್ನುವುದು ಒಂದು ವಿಶೇಷವಾದ ಪದ, ಅದು ಬದಲಾಗಿಲ್ಲ, ಅದು ಹಾಗೆಯೇ ಇದೆ. ಈ ರೀತಿ ಒಂದು ವಿಶೇಷವಾದ ಪದವನ್ನು ನಾವು ಅವ್ಯಯಗಳು ಅಂತ ಹೇಳಬಹುದು. ಅರ್ಥ ಆಯ್ತಾ? ಇದು ಈಸಿಯಾದಂತಹ ಉದಾಹರಣೆ ಇದೆ. ಈಗ ಇದರಲ್ಲಿ ನಾವು ಅವ್ಯಯಗಳ ವಿಧಗಳನ್ನು ನೋಡುತ್ತೇವೆ. ಆ ವಿಧಗಳಲ್ಲಿ ಯಾವ ಯಾವ ಅವ್ಯಯ ನಾವು ಹೇಗೆ ಕಂಡುಹಿಡಿಯಬೇಕು ಎನ್ನುವುದನ್ನು ನಾನು ನಿಮಗೆ ವಿಡಿಯೋದಲ್ಲಿ ಸರಳವಾಗಿ ತೋರಿಸುತ್ತೇನೆ.